ಇದು ನೋಡಿ ಬಟ್ಟೆನಲ್ಲೇ ಮಾಡಿರೋದು. ಇದನ್ನು ಇದು ಬಟ್ಟೆನಲ್ಲಿ ಮಾಡಿ ಇದಕ್ಕೆ ಏನ್ ಮಾಡಿದೀನಿ ಅಂದ್ರೆ ಪರ್ಫೊರೇಷನ್ ಕೊಟ್ಟಿದ್ದೀನಿ. ಇದಕ್ಕೆ ನಾನು ಪ್ಲಾಸ್ಟಿಕ್ ಕೊಟ್ಟಿಲ್ಲ. ಸೊ ಇದರಲ್ಲಿ ಒಂದೇ ಸೀರೆ ಇಡ್ಬೇಕಂತಿಲ್ಲ, ನಾನು ಆಲ್ಮೋಸ್ಟ್ ಸ್ವಲ್ಪ ದೊಡ್ಡದೇ ಮಾಡಿದೀನಿ. ಹಾಗಾಗಿ ನಾನು ಆಕ್ಚುಲಿ ಎರಡ್ ಸೀರೆ ಇಟ್ಟಿದ್ದೀನಿ ಇದರಲ್ಲಿ. ಈ ಕಡೆ ನಾವು ಸೀರೆ ಇಟ್ಕೋಬಹುದು, ಈ ಕಡೆ ಕ್ಲೋಸ್ಡ್ ಇದೆ. ಕ್ಲೋಸ್ಡ್ ಅಂದ್ರೆ ಬಟ್ಟೆನೆ ಇದ್ರಲ್ಲಿ ನಿಮ್ಗೆ ಕಾಣಿಸಲ್ಲ ಏನ್ ಇಟ್ಕೊಂಡಿದ್ಯಾ ಅಂತ. ಸೊ ಇಂಥ ಕಡೆ ಬೇಕಾದ್ರೆ ನೀವು ಈ ತರ ಪೆಟ್ಟಿಕೋಟು, ಬ್ಲೌಸು ಇದೆಲ್ಲ ಇಟ್ಕೊಂಡು ಜೊತೆಗೆ ನಮ್ದು ಒಂದು ಜ್ಯುವೆಲರಿ, ಯಾವ್ದಾದ್ರು ಜ್ಯುವೆಲರಿ ಸೆಟ್ ಇಟ್ಕೋಬಹುದು ನೀವು. ಆ, ಈ ತರದ್ದು ಜ್ಯುವೆಲರಿ ಇರುತ್ತೆ, ಅದು ಅದನ್ನ ತೆಗೆದು ಇದ್ರೊಳಗಡೆ ಇಟ್ಕೋಬಹುದು, ಅದು ಯಾರಿಗೂ ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ಈ ಒಂದ್ ಕಡೆ ನಾನು ಕ್ಲೋಸ್ ಮಾಡಿರ್ತೀನಿ, ಒಂದ್ ಕಡೆ ನಾನು ಪರ್ಫೊರೇಷನ್ ಕೊಟ್ಟಿರ್ತೀನಿ. ಇದಕ್ಕೆ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಇದನ್ನ ಆಕ್ಚುಲಿ ಕ್ವಿಲ್ಟ್ ಮಾಡ್ಕೊಂಡಿರ್ತೀನಿ. ಕ್ವಿಲ್ಟ್ ಮಾಡ್ಕೊಂಡಿರೋದು ಅಂದ್ರೆ ಮೋಸ್ಟ್ಲಿ ಕಾಣಿಸ್ತಾ ಇರ್ಬೋದು, ಇದು ಹೀಗ್ ಬಂದಿದೆ ಈ ತರ ಹೊಲ್ದಿರೋದು. ಒಳಗಡೆಗೆ ಒಂದು ಬಟ್ಟೆ ಕೊಟ್ಟಿರ್ತೀವಿ, ಲೈನಿಂಗ್ ಕ್ಲಾತ್ ಒಂದು, ಇಂಟರ್ಫೇಸಿಂಗ್ ಅಂತ ಒಂದು ಕೊಡ್ತೀನಿ. ಸ್ಪಂಜಾರು ಕೊಡ್ಬೋದು, ಅಥವಾ ನಮ್ಗೆ ಇವಾಗೆಲ್ಲ ಎಲ್ಲ ಕಡೆ ಹೋದ್ರೆ ತೆಂಗಿನಕಾಯಿ ಕೊಡ್ತಾರೆ, ಮಾಡ್ತಾರೆ, ನಾನ್ ಓವನ್ ಮೆಟೀರಿಯಲ್ಸ್.